ಅವ ಹೆಂಗಂದ್ರೆ ಎಲ್ಲಾನು ಅರ್ಥ ಮಾಡ್ಕೊತಾನ್ರಿ. ಬಿಡು, ಏನು ಕೆಲಸ ಮಾಡಬೇಡ, ಅಡೇಟ್ ಬೈಯಾಕತ್ತಾರ ಎಲ್ಲರೂ ನನಗೆ ಹಿಂಗೆ ಅನ್ನೋದಕ್ಕೆ. ಭಾಳ ಮಂದಿ ಭಾಳ ಧೈರ್ಯ ಕೊಡಾಕತ್ತೀರಿ. ಕೆಲವೊಂದು ಫ್ರೆಂಡ್ಸ್ಗಳದಾರ ನನಗೆ ಕಷ್ಟ ಅಂತಂದ್ರೆ ಪಟ್ನೆ ಫೋನ್ ಮಾಡಿಬಿಡ್ತಾರೆ ಎರಡು ಸೆಕೆಂಡ್ರೆ. ಅವರು ನನಗೆ ಸಮಾಧಾನ ಮಾಡೋದಕ್ಕಿಂತ ಬೈಯೋದು ಜಾಸ್ತಿ ಕತ್ತಾರ ನೋಡ ಅನಿಸ್ತೈತಿ. ದಯವಿಟ್ಟು ಯಾರು ಹಂಗೆ ಅನ್ಕೊಳಕ್ ಹೋಗಿ ಹೊಳ್ಳಿ ನನ್ನ ಹೊಲ ಕಿಶೆವರೆಗೂ ಅವ್ರು ಬರೋದಿಲ್ಲ ರೀ, ಮಾತಾಡ್ಸಿ ಅಸಹ್ಯ ಅನಿಸ್ತೈತಿ. ಇಂಥ ಫ್ರೆಂಡ್ಶಿಪ್ ಮಾಡಿದೀನ ನಾನು ಅಂತ. ನಮ್ಮಿಂದ ಅವ್ರಿಗೆ ಒಳ್ಳೇದಾಗ್ಲಕತ್ತದಂದ್ರೆ ಅವ್ರನ್ನ ಯಾಕೆ ಪಾಪ ಅಂದ್ರೆ ಕೆಲವೊಬ್ರು ಬುದ್ಧಿ ಸಣ್ಣ ಬುದ್ಧಿ ಇರ್ತೈತಿ ರೀ. ಕೋತೀನಿ ಸುಮ್ಮನೆ ದೊಡ್ಡದಾಗಿ ದೇಹ ಬೆಳೆಸ್ಕೊಂಡ್ರೆ ಸಾಕಾಗಲ್ಲ, ಸುಮ್ಮನೆ ಸಾಕಷ್ಟು ದುಡ್ಡು ಬೆಳೆಸಿದ್ರೆ ಸಾಕಾಗಲ್ಲ, ಸುಮ್ಮನೆ ವೇಸ್ಟ್. ಅದ್ರ ಬಗ್ಗೆ ಮಾತಾಡೋಕ್ಕೆ ವೇಸ್ಟ್. ಬಣ್ಣ ಸುಣ್ಣ ಮಾಡದ ಮನೆ. ಕುಮ್ಮಿ ದವಾಖಾನೆಗೆ ಹೋಗಿದ್ದೆ ಅಲ್ರಿ ನಿನ್ನೆ, ಏಳುವರೆ ಮುಕ್ಕೊಂಡು ಮುಂಜಾನೆ ಎಂಟಕ್ಕೆ ಎದ್ದೀನಿ. ಸಾರ ಹೋಲಿಗೆ ಊಟ ಮಾಡ್ದನ್ರಿ ಅವ. Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅಂದ್ಕೊಂಡು ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ನೋಡ್ರಿ ಕುಮ್ಮೆಗೆ ಸಾಲಿ ಬಿಡಕ್ಕೆ ನಾ ಹೊಂಟೀನಿ ನೈಟಿ ಹಾಕ್ಕೊಂಡು ಈ ಅವತಾರದಲ್ಲಿ. ಹಾಯ್ ಹಾಯ್ ಹೇಳು. ಹ್ಞೂ ಸಾಲಿಗೆ ಹೊಂಟನ್ರಿ. ಇಲ್ಲಿ ವ್ಯಾನ್ ಬರ್ತೈತಿ. ದಿನ ಒಬ್ಬನೇ ಹೋಗ್ತಾನೆ, ಇವತ್ತೇನೋ ನಾಟಕ ನಡ್ಸ್ಯಾನ, ನೀವು ಬರ್ರಿ ನೀವು ಬರ್ರಿ ಅಂತೇಳಿ. ಅದಕ್ಕೆ ನೀವು ಬಿಡಾಕ ಹೊಂಟೀನಿ ರೀ. ಬಾಕ್ಸ ತೊಗೊಂಡು ಹೋಗ್ತಾನೆ ರೀ, ಎತ್ತಲಾರ್ದಂತ ಒಂದು ಊಟದ ಬಾಕ್ಸ್ ತೊಗೊಂಡು ಹೋಗ್ತಾನೆ. ಹೆಂಗೆ ತೊಗೊಂಡು ಹೋಗ್ತಾನೆ ಹಂಗೆ ಹೊಳಿ ತರ್ತಾನೆ. ಅದಕ್ಕೆ ಇವತ್ತೆಲ್ಲ ಖಾಲಿ ಮಾಡ್ಕೊಂಬರ್ತಿಲ್ಲ, ಒಂದೇ ಇಟ್ಕೊಂಬಾ. ಅದು ಬ್ಯಾಗ್ ಬಾಕ್ಸ್ ಹೆಂಗೆ ತರ್ತೀನಿ ನೋಡು, ಹಂಗೆ ಫೋಟೋ ತೋರಿಸ್ತೀನಿ ಟೀಚರ್ಗೆ. ಹ್ಞೂ ಮತ್ತ ಬತ್ ನೋಡು ಗಾಡಿ, ಹೌದಿಲ್ಲ? ಹಾರ ಹಾಕ್ಲಿಲ್ಲ. ಪಿಂಕ್ ಪಿಂಕ್ ಥಂಡಿ ಅದ್ರಿ ಯಪ್ಪ, ಸಿಕ್ಕಾಪಟ್ಟೆ ಥಂಡಿ ಐತಿ. ಇಟ್ಟು ಬಿಸಿಲೈತಲ್ಲ, ಆದರೂ ಥಂಡಿ ಹಿಡಿಯತೈತಿ. ನಾ ನೋಡ್ರಿ ಹೆಂಗೆ ಐತಿ ಮೈ ಮೇಲೆಲ್ಲ ತಣ್ಣಗೆ ಸಿಕ್ಕಾಪಟ್ಟೆ. ಕುಮಿ ಕುಮಿ ಹೊಂಟ್ ನೋಡ್ರಿ ಅವ್ನ ಗಾಡಿ ಬತ್ತಿ ಈಗ. ಜೋರ ಮುಚ್ಕೋ. ಹಾಂ ನೋಡ್ರಿ ನಮ್ಮ ಮನೆಗೆ ಹೋಗೋಣ. ಭಾಳ ತನ ಐತು ಬಂದು ಕೂತು, ಒಂಬತ್ತುವರೆಗೆ ಬಂದಿವಿ, ಟೈಮ್ ಆಗ್ತಾಯಿದೆ, ಒಂದು ಅರ್ಧ ತಾಸು ಮೇಲೆ ಐತು ಕೂತು. ಮನೆಗೆ ಹೋಗ್ರಿ. ಅವ ಏನು ಹೇಳಾಗ ನನಗಂದ್ರೆ, ಅವನು ಗು ಗುಳ್ಗೆ ತೊಗೊಂಡಿಲ್ಲ ಹಂಗೆ ಬಂದಿನತ್ ನಾ ಹೇಳ್ತೀನಿ. ಈಗ ಹೋಗಿ ಗುಳ್ಗೆ ತೊಗೊಂಡು ಮಕ್ಕೊಂಬಿಡು, ನಾ ಬರತನ ಹೇಳ್ಬಿಡತ್ತೆ. ಕೆಲಸ ಏನು ಮಾಡಬೇಡ ಅಂದ್ರೆ ಏನು ಮಾಡಬೇಡ, ನಿಂಗೆ ಏನಾರು ಮಾಡಂಗೆ ಅನಿಸ್ತಂದ್ರೆ ಅಟ್ಟೆ ಮಾಡು, ಇಲ್ಲಾಂದ್ರೆ ಗುಳ್ಗೆ ತೊಗೊಂಡು ಸುಮ್ಮ ಮಕ್ಕೋ. ಅವ ಹೆಂಗಂದ್ರೆ ಎಲ್ಲನೂ ಅರ್ಥ ಮಾಡ್ಕೊತಾನೆ ರೀ. ನಾವು ದವಾಖಾನಿಗೆ ಹೋಗಿ ಬಂದೀವಿ ಅಂದ್ರೆ ನಮ್ಗೆ ಆರಾಮಿಲ್ಲ ಅಂತ ಗೊತ್ತವನಿಗೆ. ಅದಕ್ಕೆ ಹೇಳಕತ್ತಾನ ನನಗೆ, ಗುಳ್ಗೆ ತಗೋ ಮಕ್ಕೊಂಬಿಡು, ಏನು ಕೆಲಸ ಮಾಡಬೇಡ. ಅದಕ್ಕೆ ಏನಾರು ಮಾಡಬೇಕು ಕೆಲಸ ನಾತೀನಿ, ಮಾಡಂಗಾದ್ರೆ ಕೆಲಸ ಅಷ್ಟೇ ಮಾಡು, ಇಲ್ಕಂದ್ರೆ ಸುಮ್ಮ ಮಕ್ಕೋ, ನಾ ಬರತಾನ ಮಕ್ಕೋತ. ನೋಡ್ರಿ ಇಟ್ಟಿಟ್ಟು ಮಕ್ಳಿಗೆ ಕೂಡ ಏನು ಹೇಳ್ಕೊಡಂಗಿಲ್ಲ, ಎಲ್ಲನೂ ಗೊತ್ತಾಕೈತಿ.
ನೋಡ್ರಿ, ಅಟ್ಟ ಹತ್ತು ಬಂದಕ್ಕೆ ದಮ್ ಬರ್ತೈತಿ. ಮುಗೀತಾ ಡೇಟ್? ಭಯಕತ್ತಾರ ಎಲ್ಲರೂ ನನಗೆ ಹಿಂಗೆ ಅನ್ನೋದಕ್ಕೆ. ಅದಕ್ಕೆ ನಾ ಏನು ಅನ್ನೋದಿಲ್ಲ ವಿಡಿಯೋದಾಗ. ಅದೊಂದು ಇದಕ್ಕಾಗಿ ಅಷ್ಟೆಲ್ಲ ಮಾತಾಡಿದಕ್ಕೆ ಎಲ್ಲರೂ ಯಾವ ಥರ ಬರ್ತದ ಕಷ್ಟ, ಏನಾಗೋದಿಲ್ಲ ಅಂತ ನೀವು ಹೇಳೋದು ನಿಜನೇ. ಭಾಳ ಮಂದಿ ಭಾಳ ಧೈರ್ಯ ಕೊಡಾಕತ್ತೀರಿ. ನಿಜವಾಗ್ಲೂ ನಿಮ್ಮ ಪ್ರೀತಿಗೆ ಸರಿ ಸಾಟಿನೇ ಇಲ್ಲ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಕೈತಿ ಕಮೆಂಟ್ಗಳು ಓದ್ತಾ ಇದ್ರೆ. ಯಾವ ರೀತಿ ಖುಷಿ ಆತಂದ್ರೆ ಹೇಳ್ಕೊಳಕ್ಕಾಗೋದಿಲ್ಲ ನಿಜವಾಗ್ಲೂ. ಒಬ್ಬೊಬ್ರದ್ದು ಒಂದೊಂದು ಪ್ರೀತಿ ಯಾವ ಥರ ಅದಂದ್ರೆ ನಿಜವಾಗ್ಲೂ ನಮ್ಮ ತಂದೆ ತಾಯಿ ಥರನೇ ಪ್ರೀತಿ ತೋರ್ಸಾತ್ತೀರಿ ನೀವಂತೂ. ಭಾಳ ಖುಷಿ ಆಗತೈತಿ ನನಗೆ. ಅಂದ ಕೆಲವೊಂದು ನಮ್ಮ ಫ್ರೆಂಡ್ಸ್ ಬಗ್ಗೆ ಮಾತಾಡೋದೈತಿ, ಸದ್ಯಕ್ಕೆ ಈಗ ಮಾತಾಡಲ್ರಿ, ಆಮೇಲೆ ಮಾತಾಡ್ತೀನಿ. ಬಿಸಿಲು ಭಾಳ ಐತಿ, ನೆರಳಿಗೆ ಹೋಗಿ ಮಾತಾಡ್ತೀನಿ. ಏನಪ್ಪ ಅಂದ್ರೆ ಕೆಲವೊಂದು ಫ್ರೆಂಡ್ಸ್ಗಳದಾರ ನನಗೆ. ಹೆಂಗಂದ್ರೆ ಈ ಒಂದು ಕೆಲವೊಂದು ಫ್ರೆಂಡ್ಸ್ಗಳು ಇಷ್ಟು ದಿನ ನನಗೆ ಫೋನು ಮೆಸೇಜ್ ಏನೂ ಮಾಡಿಲ್ಲ ಅಂದ್ರೂ ನನ್ನ ವಿಡಿಯೋ ನೋಡ್ತಾರೆ. ನನ್ನ ವಿಡಿಯೋ ನೋಡಿ ನನ್ನ ವಿಡಿಯೋ ಸ್ವಲ್ಪ ಏನಾದರೂ ನನ್ಗೆ ತೊಂದರೆ ಅಂತ ಅನ್ನಿಸ್ತು ಅಂದ್ರೆ ಪಟ್ ಅಂತ ಫೋನ್ ಮಾಡ್ತಾರೆ, ಇಲ್ಲ ಮೆಸೇಜ್ ಹಾಕ್ತಾರೆ. ನನ್ನ ಕಷ್ಟ ಅಂತ ಅಂದ್ರೆ, ನಾನು ಖುಷಿಯಾಗಿದ್ದೀನಿ ಅಂದ್ರೆ ಕ್ಯಾರೇ ಮಾಡಲ್ಲ ಅವರು. ಕಷ್ಟ ಅಂತಂದ್ರೆ ಪಟ್ನೆ ಫೋನ್ ಮಾಡಿಬಿಡ್ತಾರೆ. ಎರಡು ಸೆಕೆಂಡಾಗ ವಿಡಿಯೋ ನೋಡೋದು ಬಿಡ್ತಾರೆ, ಬಿಟ್ಟು ಫೋನ್ ಮಾಡ್ತಾರೆ, ಇಲ್ಲ ಮೆಸೇಜ್ ಹಾಕ್ತಾರೆ. ಅದು ಒಂದು ಭಾಳ ಖುಷಿ ಅನ್ನಿಸ್ತೈತಿ. ಸುಖದಾಗ ಎಲ್ಲರೂ ಇರ್ತಾರೆ, ಕಷ್ಟದಾಗ ಇರೋದು ಭಾಳ ಮೇನ್ ಐತ್ರಿ. ಅದು ಅವರು ಇರ್ತಾರೆ ನೋಡ್ರಿ, ಅದು ಭಾಳ ಖುಷಿ ಅನಿಸ್ತೈತಿ ನನಗೆ. ಒಂದು ಆ ಥರ ಫ್ರೆಂಡ್ಸ್ ಇರಬೇಕು ಜೀವನದಲ್ಲಿ. ನನ್ನ ಕಷ್ಟ ಅಂತ ಅಂದ ತಕ್ಷಣ ಫೋನ್ ಮಾಡ್ತಾರೆ, ಎಲ್ಲಾರ್ದು ವಿಚಾರಿಸ್ತಾರೆ. ಅವರು ನನಗೆ ಸಮಾಧಾನ ಮಾಡೋದಕ್ಕಿಂತ ಬೈಯೋದು ಜಾಸ್ತಿ. ಯಾಕಂತ ಕೇಳ್ರಿ, ಮನುಷ್ಯ ಸಮಾಧಾನ ಮಾಡೋಕೆ ಹೋದಷ್ಟೆಲ್ಲ ನಾವು ಕುಗ್ತೀವಿ, ನಮಗೆ ಬೈದಾಗೆ ನಾವು ಸ್ಟ್ರಾಂಗ್ ಆಗೋದು. ಆ ಥರ ಬೈಯೋ ಫ್ರೆಂಡ್ಸ್ ನನ್ಗೆ ಅದಾರ. ನನಗೆ ಅದು ಭಾಳ ಹೆಮ್ಮೆ ಅನಿಸ್ತೈತಿ. ಯಾಕಂದ್ರೆ ಒಂದು ಮನುಷ್ಯಾಗ ಕುಗ್ಗ್ಯದ, ಅದಕ್ಕೆ ಈಗ ಟೈಮ್ ಸರಿ ಇಲ್ಲ, ಅದೊಂದು ತೊಂದರೆದಾಗ ಅದ, ಒಂದು ಕಷ್ಟದಾಗ ಅದಂದಾಗ ನಾವು ಅದಕ್ಕೆ ಸಮಾಧಾನ ಹೇಳಿದ್ರೆ ಅದು ಬೇರೆ ಥರನೇ ಆಕೈತಿ. ಬೈದು ಸಮಾಧಾನ ಹೇಳೋದೈತೆ ನೋಡ್ರಿ, ಅದು ಭಾಳ ಒಳ್ಳೇದು. ಅದನ್ನ ನನಗೆ ಅರ್ಥ ಆಕೈತಿ. ಅರ್ಥ ಅಲ್ಲದವ್ರು ಕೆಲವೊಬ್ರಿಗೆ ಏನು ಅನಿಸ್ತೈತಿ, ಏನೋ ಇಷ್ಟು ಕಷ್ಟದಾಗಿದ್ರು ನಮಗೆ ಬೈಯಾಕತ್ತಾರ ನೋಡು ಅನಿಸ್ತೈತಿ. ದಯವಿಟ್ಟು ಯಾರು ಹಂಗೆ ಅನ್ಕೊಳಕ್ ಹೋಗ್ಬೇಡ್ರಿ. ಬೈಲಾಕತ್ತಾರಂದ್ರೆ ಅರ್ಥ ಮಾಡ್ಕೋರಿ, ಅವರು ನಮಗೆ ಸಮಾಧಾನ ಮಾಡಾಕತ್ತಾರ ಅಂತ ಅರ್ಥ. ಅದು ಹೆಂಗಂದ್ರೆ, ಕಷ್ಟ ನಿನ್ಗೆ ಒಬ್ಬಾಕಿ ಇಲ್ಲ, ಎಲ್ಲರಿಗೂ ಕಷ್ಟ ಐತಿ, ಅದು ನಿನ್ನ ಕಷ್ಟ ಅಂತ ಕೂತ್ಕೊಂಡ್ರೆ ನಿನ್ನ ಇನ್ನೊಂದಿಟ್ಟು ಹಾಳು ಮಾಡ್ತೈತಿ. ಅದನ್ನ ತಲೆ ಅಂತ ಫಸ್ಟ್ ತೆಗೆದಾಕಿ ಏನಾಗುತ್ತೋ ಆಗಲಿ ಅಂತ ಇದ್ಬಿಡು, ನಿನಗೆ ಅದನ್ನ ಕಷ್ಟ ಯಾರಿಗಿಲ್ಲ ಅಂತ ಬೈತಾರೆ ನೋಡ್ರಿ. ಅದು ನಿಜವಾಗ್ಲೂ ಅದು ನಮ್ಗೆ ಸ್ಟ್ರಾಂಗ್ ಮಾಡಾಕ ಅವರು ಮಾತಾಡ್ತಿರೋ ಮಾತುಗಳು, ಬೈತಿರೋ ಬ ಬೈಗಳು ಅಷ್ಟೇ ಅವು. ಅವು ನಮಗೆ ಕುಗ್ಸಾಕ ಇನ್ನೊಂದಿಷ್ಟು ತ್ರಾಸು ಕೊಡೋಕೆ ಮಾತಾಡೋ ಮಾತಲ್ಲ ಅವು. ಹಿಂಗೆ ಬೈಯಾಕತ್ತಾರ ಅಂದ್ರೆ ಅವ್ರು ನಮಗೆ ಸಮಾಧಾನಕ್ಕೆ ಬೈಯಾಕತ್ತಾರ ಅಂತ ಅರ್ಥ, ಅವ್ರು ನಮಗೆ ಸ್ಟ್ರಾಂಗ್ ಮಾಡಕ್ಕೆ ಬೈಯಾಕತ್ತಾರ ಅಂತ ಅರ್ಥ. ಅದು ನನಗಂತೂ ಅರ್ಥ ಆಕೈತಿ. ನಾನು ಅವ್ರು ಬೈದ್ರಂದ್ರೆ ನನಗೇನೋ ಖುಷಿ ಆಕೈತಿ. ಅಂದ್ರೆ ಒಬ್ರು ನಮ್ಮನ್ನು ಬೈತಾರಂದ್ರೆ ಸುಮ್ಮನೆ ಬೈಯಕ್ಕೆ ಚಾನ್ಸ್ ಇಲ್ರಿ ಅದು. ಅವ್ರಿಗೆ ಆ ಅಧಿಕಾರ ಇರ್ತೈತ್ರಿ, ಅಂದ್ರೆ ಬೈಯಕ್ಕೆ ಚಾನ್ಸ್ ಇರ್ತೈತಿ. ಅದು ಭಾಳ ಖುಷಿ ಆಕೈತಿ ನನಗೆ. ಹಂಗೆ ನನಗೆ ಒಂದು ಸುಮಾರು ಜನ ಫ್ರೆಂಡ್ಸ್ ಅದಾರ, ಬೈದು ಬುದ್ಧಿ ಹೇಳೋರು ಅದಾರ, ಸಮಾಧಾನ ಮಾಡೋರು ಅದಾರ. ಭಾಳ ಖುಷಿ ಆಕೈತಿ. ಕೆಲವೊಬ್ರಂತೂ ಒಂದು ದಿವ್ಸಕ್ಕೆ ಒಂದು ಮೂರು ನಾಲ್ಕು ಸತಿ ಫೋನ್ ಮಾಡಿ ಕೇಳ್ತಾರೆ, ಹೆಂಗೈತಿ, ಹೆಂಗದ ಈಗ ಆರಾಮೈತಾ ಏನು ಅಂತ ಹೇಳ್ಬಿಟ್ಟು. ಇನ್ನು ಕೆಲವೊಬ್ರು ಅದಾರ, ನಾನು ಕಷ್ಟ ಅಂದ ತಕ್ಷಣ ಬಿಟ್ಟು ಓಡೋಗ್ಬಿಡ್ತಾರೆ. ಆರಾಮಾಗಿದ್ದೀನಿ, ನಕ್ಕೋತಿದ್ದೀನಿ, ಅವ್ರನ್ನ ನಗಿಸ್ಕೊಂಡು ಅವ್ರಿಗೂ ಟೈಮ್ ಪಾಸ್ ಮಾಡ್ಕೊಂಡಿದ್ನಂದ್ರೆ ಆರಾಮಾಗಿ ನನ್ನ ಬಳಿ ಬಂದು ಮಾತಾಡ್ತಾರೆ. ನನಗೆ ಸ್ವಲ್ಪ ಕಣ್ಣೀರು ಹಾಕ್ದೆ ನನ್ನ ಕಷ್ಟ ಅಂತ ನಾನು ಒಂದು ಕಷ್ಟ ನಾನು ಅವ್ರ ಹತ್ರ ಹೇಳ್ಕೊಂಡಂದ್ರೆ ಅವರು ಹೊಳ್ಳಿ ನನ್ನ ಹಲ್ಕಿಶೆವರೆಗೂ ಅವ್ರು ಬರೋದಿಲ್ಲ ರೀ ಮಾತಾಡ್ಸ್ಲಕ್ಕೆ ನನ್ನ. ಅಂಥ ಒಳ್ಳೆ ಫ್ರೆಂಡ್ಸ್ ಅದಾರ. ಅವ್ರಿಗೆ ನಾವು ಇವಾಗ ಬಂಗಾರದ ಅವಾರ್ಡ್ ಕೊಡ್ಬೇಕಾಗೈತಿ. ಹ್ಞೂ ಅಸಹ್ಯ ಅನಿಸ್ತೈತಿ, ಬಂಗಾರದ ಅವಾರ್ಡ್ ಕೊಡೋದು ಭಾಳ ದೂರ ಉಳಿತೈತ್ರಿ. ಅಸಹ್ಯ ಅನಿಸ್ತೈತಿ ಇಂಥ ಫ್ರೆಂಡ್ಶಿಪ್ನ ಮಾಡಿದೀನಾ ನಾನು ಅಂತ ಹೇಳ್ಬಿಟ್ಟು. ಅಂದ್ರೆ ಇಲ್ಲಿ ಸುಳ್ಳು ಎಷ್ಟೈತಿ, ಸತ್ಯ ಎಷ್ಟೈತಿ ನೋಡ್ರಿ. ಹಂಗೆ ಫ್ರೆಂಡ್ಶಿಪ್ಪಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ತೊಗೊಳ್ಳೋದು ಬಿಡೋದು ನಮಗೆ ಬಿಟ್ಟು ಕೊಟ್ಟಿದ್ದಿರ್ತೈತಿ. ಹಾಗಾಗಿ ನಾನೇನಪ್ಪ ಅಂತಂದ್ರೆ ಒಳ್ಳೆಯವರು ಇರಲಿ, ಕೆಟ್ಟವರು ಇರಲಿ, ನಮ್ಮಿಂದ ಅವ್ರಿಗೆ ಒಳ್ಳೇದಾಗ್ಲಕತ್ತದಂದ್ರೆ ಅವ್ರನ್ನ ಯಾಕೆ ಪಾಪ ಮನ್ಸು ಹಾಳು ಮಾಡೋದು? ಅವ್ರು ನಮ್ಮಿಂದ ಖುಷಿಯಾಗಿರ್ತಾರೆ ಅಂದ್ರೆ ಇರಲಿ, ಅದಕ್ಕೆ ಯಾಕೆ ಬೇಡ ಅನ್ನೋದು. ನಮ್ಗೆ ಇನ್ನೊಬ್ರು ಖುಷಿ ಕೊಟ್ಟು ನಮಗೆ ಸಮಾಧಾನ ಮಾಡೋಕೆ, ನಮ್ಮ ಬೇಸರವನ್ನು ಕಳ್ಯಾಕೆ ನಮಗೂ ಫ್ರೆಂಡ್ಸ್ ಅದಾರಲ್ಲ. ಅಂದ್ರೆ ಕೆಲವೊಬ್ರು ಬುದ್ಧಿ ಸಣ್ಣ ಬುದ್ಧಿ ಇರ್ತೈತೆ ರೀ, ಮನಸ್ಸು ಸಣ್ಣದಿರ್ತೈತಿ. ಯಾವ ಟೈಮ್ದಾಗ ಫ್ರೆಂಡ್ಸ್ ಅಂದ ಬಳಿಕ ಯಾವ ಟೈಮ್ದಾಗ ಜೊತೆಗಿರ್ಬೇಕು, ಯಾವ ಟೈಮ್ದಾಗ ಯಾವ ಮಾತಾಡ್ಬೇಕು ಅನ್ನೋದು ಅದು ಬುದ್ಧಿ ಇಲ್ಲದೆ ಇರೋರ್ಗೆ ಏನೂ ಮಾಡೋಕ್ಕಾಗಲ್ಲ. ಆ ಥರ ಬುದ್ಧಿ ಇದ್ದವ್ರು ಆ ಥರ ಮಾಡೋಕ್ಕೆ ಹೋಗೋದಿಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಬುದ್ಧಿನೇ ಇಲ್ಲ ಅನ್ಕೋತೀನಿ ನಾನು ಅಷ್ಟೊಂದು. ಒಂದು ಫ್ರೆಂಡ್ಸ್ ಆಗಿ, ಒಂದು ಮನುಷ್ಯತ್ವವಾಗಿ, ಮನುಷ್ಯರಾಗಿ, ಅದು ಮಾನವೀಯತೆಯಿಂದ ಒಬ್ಬರ ಹತ್ರ ಹೆಂಗೆ ಮಾತಾಡಬೇಕು, ಅವ್ರ ಜೊತೆ ನಾವು ಹೆಂಗಿರಬೇಕು ಅನ್ನೋದು, ಬೆರಿಬೇಕು ಅನ್ನೋದು ಅವ್ರಿಗೆ ಬಹುತೇಕ ತಿಳುವಳಿಕೆ ಇಲ್ಲ ಅಂತ ನಾನು ಅನ್ಕೋತೀನಿ. ಸುಮ್ಮನೆ ದೊಡ್ಡದಾಗಿ ದೇಹ ಬೆಳೆಸ್ಕೊಂಡ್ರೆ ಸಾಕಾಗಲ್ಲ, ಸುಮ್ಮನೆ ಸಾಕಷ್ಟು ದುಡ್ಡು ಬೆಳೆಸಿದ್ರೆ ಸಾಕಾಗಲ್ಲ. ಅಲ್ಲಿ ಮನುಷ್ಯನಲ್ಲಿ ಮನುಷ್ಯತ್ವನ ತುಂಬ ಮುಖ್ಯ ಆಗಿರ್ತೈತಿ. ಯಾವ ಟೈಮ್ದಲ್ಲಿ ಯಾವ ಮನುಷ್ಯನ ಜೊತೆ ಹೆಂಗಿರ್ಬೇಕು ಅನ್ನೋದು ತಿಳ್ಕೊಳ್ಳೋದು ಭಾಳ ಮುಖ್ಯ ಆಗಿರ್ತೈತಿ. ಅಂಥ ತಿಳುವಳಿಕೆನೇ ಇಲ್ದವ್ರ ಮನುಷ್ಯರಿಗೆ ಹೆಂಗಂದ್ರೆ ಕ್ವಾಣಿನ ಮುಂದೆ ಕಿನ್ನೂರಿ ಬಾರಿಸ್ದಂಗೆ ಎಷ್ಟು ಹೇಳಿದ್ರು ವೇಸ್ಟ್. ಅದಕ್ಕೆ ನಾನು ಅಂಥವ್ರಿಂದ ಸ್ವಲ್ಪ ದೂರ ಇರೋಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟ ಆಗೋದಿಲ್ಲ ನನಗೆ, ಸಮಾಧಾನ ಮಾಡಿಲ್ಲ ಅಂತ ಬೇಸರ ಇಲ್ಲ. ಸುಮ್ಮನೆ ಅಂಥವ್ರು ಅದು ಹೆಂಗಂದ್ರೆ ಸುಮ್ಮ ವೇಸ್ಟ್, ಅದ್ರ ಬಗ್ಗೆ ಮಾತಾಡೋಕ್ಕೆ ವೇಸ್ಟ್ ಅನ್ಸ್ತೈತಿ. ಈ ಥರ ಇರ್ತೈತಿ. ಮತ್ತು ಬರ್ರಿ ಇವತ್ತಿನ ದಿನ ಹೆಂಗಿರ್ತೈತಿ ಅಂತ ನೋಡ್ಕೊಂಬರುನು. ನೋಡ್ರ ಸುತ್ತಮುತ್ತ ಹೆಂಗೈತಿ. ಪ್ರಶಾಂತವಾದ ಸ್ಥಳ ಅಂದ್ರೆ ಇದೆ. ಯಾವುದು ಕಿರಿಕಿರಿಲ್ಲ, ಅರ್ಚರಿಲ್ಲ, ಬೈಲ್ ಜಾಗ, ಏನಾದರೂ ಏನೂ ಆಗೋದಿಲ್ಲ, ಆರಾಮಾಗಿರ್ಬೋದು. ನೋಡ್ರಿ, ಇದು ನಮ್ಮ ಮನೆ, ಬಣ್ಣ ಸುಣ್ಣ ಮಾಡದ ಮನೆ.